ರೈತ ಇಲ್ಲ ಅಂದರೆ ನಾವು ಬದುಕೋದಕ್ಕೆ ಸಾಧ್ಯನೇ ಇಲ್ಲ.
ವೈಜ್ಞಾನಿಕ ಕೃಷಿ ಪದ್ಧತಿ ಅಳವಡಿಸಿಕೊಳ್ಳಿ ಸಹಾಯಕ ಕೃಷಿ ನಿರ್ದೇಶಕಿ ಲಕ್ಷ್ಮಿ. ಸಾವಯವ ಗೊಬ್ಬರದ ವ್ಯಾಪಕ ಬಳಕೆ, ಬೀಜೋಪಚಾರ, ಹೊಸ ತಂತ್ರಜ್ಞಾನದ ಬಳಕೆ, ಸುಧಾರಿತ ಬೀಜಗಳ ಬಳಕೆ, ನಿಯಮಿತವಾಗಿ ಮಣ್ಣಿನ ಪರೀಕ್ಷೆ, ಕೃಷಿಯ ಜೊತೆಗೆ ಹೈನುಗಾರಿಕೆ, ತೋಟಗಾರಿಕೆ, ಕೋಳಿ, ಕುರಿ ಸಾಕಾಣಿಕೆಯ ಸಮಗ್ರ ಮತ್ತು ವೈಜ್ಞಾನಿಕ ಕೃಷಿ ಪದ್ಧತಿಯನ್ನು ಅಳವಡಿಸಿಕೊಳ್ಳಬೇಕು ಎಂದು ಕೃಷಿ ನಿರ್ದೇಶಕಿ ಲಕ್ಷ್ಮಿ ತಿಳಿಸಿದ್ದಾರೆ. ಅವರು ಪಟ್ಟಣದ ತಾಲೂಕು ಪಂಚಾಯಿತಿ ಕಚೇರಿಯ ಸಭಾಂಗಣದಲ್ಲಿ ದೇಶದ 5ನೇ ಪ್ರಧಾನಿ ಚೌಧರಿ ಚರಣ್ ಸಿಂಗ್ ಚಿತ್ರಪಟಕ್ಕೆ ಪುಷ್ಪನಮನ ಹಾಗೂ ಜ್ಯೋತಿ ಬೆಳಗಿಸುವ ಮೂಲಕ ಉದ್ಘಾಟನೆ ಮಾಡಿ ಮಾತನಾಡಿದ್ದಾರೆ. ದೇಶದ 5ನೇ ಪ್ರಧಾನಿ ಚೌಧರಿ ಚರಣ್ ಸಿಂಗ್ ಅವರ ಜನ್ಮದಿನವನ್ನ ರಾಷ್ಟ್ರೀಯ ರೈತರ ದಿನಾಚರಣೆಯನ್ನಾಗಿ ಆಚರಿಸಲಾಗುತ್ತಿದೆ. ಅವರು ತಮ್ಮ ಆಡಳಿತದಲ್ಲಿ ರೈತರ ಪರ ನೀತಿ ಯೋಜನೆಗಳನ್ನು ಜಾರಿಗೊಳಿಸಿ ದಿನಾಚರಣೆಯ ರೂವಾರಿಯಾಗಿದ್ದಾರೆ. ರೈತರು, ಕೃಷಿ ವಿಜ್ಞಾನಿಗಳು, ಕೃಷಿ ಪಂಡಿತರು ಮತ್ತು ಪ್ರಗತಿಪರ ರೈತರಿಂದ ಸೂಕ್ತ ಮಾಹಿತಿಯನ್ನ ಪಡೆದು ಕೃಷಿಯಲ್ಲಿ ತೊಡಗಿದ್ರೆ ಹೆಚ್ಚಿನ ಇಳುವರಿ ಪಡೆಯಲು ಸಾಧ್ಯವಾಗುತ್ತದೆ ಎಂದು ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ಹಸಿರು ಸೇನೆಯ ಜಿಲ್ಲಾಧ್ಯಕ್ಷ ಗೋವಿಂದ ರೆಡ್ಡಿ ಮಾತನಾಡಿ, ಭಾರತ ಆರ್ಥಿಕತೆಯ ಬೆನ್ನೆಲುಬು ಮತ್ತು ಗ್ರಾಮೀಣ ಸಮೃದ್ಧಿಗೆ ಗಮನಾರ್ಹ ಕೊಡುಗೆ ನೀಡಿರುವವರು ರೈತರು. ಸಮಾಜಕ್ಕೆ ನೀಡಿದ ಕೊಡುಗೆಗಳಿಗಾಗಿ ಎಲ್ಲಾ ಜವಾಬ್ದಾರಿಯುತ ರೈತರನ್ನ ಗೌರವಿಸಲು ಮತ್ತು ಪ್ರಶಂಸಿಸಲು ಪ್ರತಿ ವರ್ಷ ಡಿಸೆಂಬರ್ 23ರಂದು ರಾಷ್ಟ್ರೀಯ ರೈತರ ದಿನಾಚರಣೆಯನ್ನ ಆಚರಿಸಲಾಗುತ್ತದೆ ಎಂದರು. ರೈತ ಮುಖಂಡರಾದ ಎಂಎಸ್ ನರಸಿಂಹಾರೆಡ್ಡಿ ಮಾತನಾಡಿ, ಭಾರತದಲ್ಲಿ ಪ್ರತಿ ವರ್ಷ ಡಿಸೆಂಬರ್ 23ರಂದು ರಾಷ್ಟ್ರೀಯ ರೈತರ ದಿನ ಎಂದು ಆಚರಿಸಲಾಗುತ್ತಿದೆ. ಈ ದಿನ ರೈತರನ್ನ ಗೌರವಿಸುವ, ಆರಾಧಿಸುವ, ರೈತರಿಗೆ ಸಂಬಂಧಪಟ್ಟ ವಿವಿಧ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗುತ್ತಿದೆ. ಈ ದಿನವು ರೈತರ ಸಮುದಾಯವನ್ನ ಉನ್ನತೀಕರಿಸುವ ಕೃಷಿ ಸುಧಾರಣೆಗಳು ಮತ್ತು ನೀತಿಗಳನ್ನು ಪ್ರತಿಪಾದಿಸಿದ ಮಾಜಿ ಪ್ರಧಾನಿ ಮತ್ತು ಪ್ರಮುಖ ರೈತ ನಾಯಕ ಚೌಧರಿ ಚರಣ್ ಸಿಂಗ್ ಅವರ ಜನ್ಮ ವಾರ್ಷಿಕೋತ್ಸವವನ್ನು ಸ್ಮರಿಸುತ್ತದೆ. ಚರಣ್ ಸಿಂಗ್ ಅವರು ಭಾರತದ 5ನೇ ಪ್ರಧಾನಮಂತ್ರಿಯಾಗಿದ್ದರು. ರಾಷ್ಟ್ರೀಯ ರೈತರ ದಿನವನ್ನ ಕಿಸಾನ್ ದಿವಸ್ ಎಂದು ಸಹ ಕರೆಯುತ್ತಾರೆ ಎಂದು ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ತೋಟಗಾರಿಕೆ ಇಲಾಖೆಯ ನಿರ್ದೇಶಕಿ ಲಲಿತಾ, ಕೃಷಿ ಸಿಬ್ಬಂದಿ ಬಾಬು, ಚಂದ್ರಶೇಖರ, ದಿವ್ಯಜ್ಯೋತಿ, ಮಧುಶ್ರೀ, ದಿವ್ಯಾ, ರೈತ ಮುಖಂಡರಾದ ಈಶ್ವರ ರೆಡ್ಡಿ, ರಾಮಾಂಜಿ, ಸದಾಶಿವ ರೆಡ್ಡಿ ಇನ್ನು ಮುಂತಾದ ರೈತರು ಮುಖಂಡರು ಹಾಜರಿದ್ದರು. ವರದಿ ಗೋಪಾಲ್ ರೆಡ್ಡಿ, Nandi TV, Bagepalli.
ಎಲ್ಲ Bagepalli ತಾಲೂಕಿನಿಂದ ಎಲ್ಲ ರೈತ ಸಂಘದವರು, ರೈತರು ಎಲ್ಲ ಮುಖ್ಯವಾಗಿ ಎಲ್ಲರೂ ಸೇರಿದ್ದೀರಾ. ಇವತ್ತು ಈ ದಿನಾಚರಣೆ ನಡೀತಾ ಇರೋದೇನೆ ತಮ್ಮ ಎಲ್ಲರಿಗೂ ಗೊತ್ತಿದೆ ಇವತ್ತೇನು ಅಂತ. ಆ್ಯಕ್ಚುಲಿ ನಮ್ಮ ಭಾರತ ದೇಶದ ಬೆನ್ನೆಲುಬು ಮುಖ್ಯವಾಗಿ ರೈತ ಆಗಿದ್ದಾನೆ. ರೈತರನ್ನ ನೆನೆಸ್ಕೊಳ್ಳದೆ ನಾವು ಒಂದು ದಿವಸನೂ ಊಟ ಮಾಡದೇ ಇರೋದಕ್ಕೆ ಆಗೋದಿಲ್ಲ. ರೈತ ಇಲ್ಲ ಅಂದರೆ ನಾವು ಬದುಕೋದಕ್ಕೆ ಸಾಧ್ಯನೇ ಇಲ್ಲ. ಸೊ ನಾವು ರೈತರು ಎಷ್ಟೇ ಕಷ್ಟ ಪಡಲಿ, ಅವ್ರು ಎಷ್ಟೇ ಸಂಕಟಗಳಲ್ಲಿರಲಿ, ನೇಗಿಲು ಹೊತ್ಕೊಂಡು ಹೋಗಿ ತಮ್ಮ ಕೆಲಸ ಮಾಡಿದ್ರೇನೆ ದೇಶದಲ್ಲಿ ಬೇರೆ ಎಲ್ಲ ಜನನೂ ಮೂರೊತ್ತು ಊಟ ಮಾಡಿಕೊಂಡು ನೆಮ್ಮದಿಯಾಗಿರೋದಕ್ಕೆ ಸಾಧ್ಯ. ಸೊ ಈ ಥರ ರೈತರು ಅವಿರತವಾಗಿ ಸೇವೆಯನ್ನು ನೆನೆಸ್ಕೊಳ್ಳೋದಕ್ಕೋಸ್ಕರ ಭಾರತ ಸರ್ಕಾರ 2001ರಲ್ಲಿ ಭಾರತದ 5ನೇ ಪ್ರಧಾನಮಂತ್ರಿ ಆದಂತಹ ಚೌಧರಿ ಚರಣ್ ಸಿಂಗ್ ಅವರ ಹುಟ್ಟಿದ ಹಬ್ಬ ಡಿಸೆಂಬರ್ 23ನ್ನು ರೈತರ ದಿನಾಚರಣೆ ಆಚರಿಸಬೇಕು. ಈಗ ನಮ್ಮ ಕೃಷಿ ಇಲಾಖೆಯಿಂದ 2-3 ವರ್ಷದಿಂದ, 4-5 ವರ್ಷದಿಂದ ಅಂತಾರಾಷ್ಟ್ರೀಯ ಸಿರಿಧಾನ್ಯ ಮೇಳ ಅಂತ ಮಾಡ್ತೀವಿ ನಾವು. ಈಗ ನಿಮ್ಗೆಲ್ರಿಗೂ ಗೊತ್ತಿದೆ, ಸಾಮೆ, ನವಣೆ, ಅವೆಲ್ಲ ಬರಗು, ಇವೆಲ್ಲನೂ ತೃಣಧಾನ್ಯಗಳನ್ನ ನಮ್ಮಲ್ಲಿ ಈಗ ನೀವು ಎಲ್ಲ ರೈತರು ಮರ್ತೇ ಬಿಟ್ಟಿದ್ದೀರಾ. ಮೊದಲು ಅಕ್ಕಿ ರಾಗಿಗೆ ಮೊದಲು ನಾವು ತಿಂತಾ ಇದ್ದಿದ್ದೇ ಇದೆಲ್ಲ ತೃಣಧಾನ್ಯಗಳು. ಇವಾಗ ಸರ್ಕಾರ ಅದಕ್ಕೆಲ್ಲ ಒತ್ತು ಕೊಡಬೇಕು ಅಂತ ಹೇಳ್ಬಿಟ್ಟು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ Bangalore ಲ್ಲಿ ಮಾಡ್ತೀವಿ. ಈಗ ನಾವು ಜಿಲ್ಲಾ ಮಟ್ಟದಲ್ಲಿ ಈಗ ನಾಳೆ ಅದನ್ನ ಪೂರ್ವಭಾವಿಯಾಗಿ ಒಂದು ವಾಕಥಾನ್ ಅಂತ, ಸಿರಿಧಾನ್ಯ ನಡಿಗೆ ಅಂತ Chikkaballapur ದಲ್ಲಿ, ಅಂದ್ರೆ ಜಿಲ್ಲಾ ಮಟ್ಟದಲ್ಲಿ ಒಂದೇ ಪ್ರೋಗ್ರಾಮ್ ನಡೀತಾ ಇರೋದು ಅದು. ಸೊ ನಾಳೆ ದಯವಿಟ್ಟು ನೀವೆಲ್ಲರೂ ಅಲ್ಲಿಗೆ ನೇರವಾಗಿ ವಿಶ್ವೇಶ್ವರಯ್ಯ ಸ್ಟೇಡಿಯಂ ಇದೆ ಅಲ್ಲ, ಅಲ್ಲಿಗೆ ಬಂದ್ಬಿಟ್ಟು ಎಲ್ಲರೂ ಅಂದ್ರೆ ತಮ್ಮ ಓನ್ ಬಂದು ಎಲ್ಲರೂ ಜಾಯಿನ್ ಆಗಿ ಅದು ಸಿರಿಧಾನ್ಯ ನಡಿಗೆ ಅಂತ ಒಂದು 5 ಕಿಲೋಮೀಟರ್ ದೂರದಲ್ಲಿ ಒಂದು ನಡಿಗೆ ಎಲ್ಲ ಇದು ಮಾಡಿ ಅವೇರ್ನೆಸ್ ಕ್ರಿಯೇಟ್ ಮಾಡಬೇಕು. ಯಾಕಂದ್ರೆ ನಾವೆಲ್ಲ ಮರ್ತೋಗ್ತಾ ಇದ್ದೀವಿ, ಸಿರಿಧಾನ್ಯಗಳನ್ನೆಲ್ಲ ಮರೆತು ಬಿಟ್ಟು ಎಲ್ಲ ಫಾಸ್ಟ್ ಫುಡ್ ಕಲ್ಚರ್ ಹೊರಟ್ಬಿಟ್ಟಿದೀವಿ. ರೈಸು, ಗೋಧಿ ಇವಕ್ಕೆ ಮತ್ತೆ ಬರ್ಗರ್, ಪಿಜ್ಜಾ ಆ ಲೆವೆಲ್ಗೆ ಹೋಗ್ಬಿಟ್ಟಿದೀವಿ. ಸಿರಿಧಾನ್ಯಗಳದ್ದು ನಿಮ್ಗೆಲ್ಲರಿಗೂ ಗೊತ್ತಿದೆ. ಮತ್ತೆ ಮುಂದಿನ ಮಟ್ಟದಲ್ಲಿ ಸಿರಿಧಾನ್ಯ ಮೇಳ ಕೂಡ ಮಾಡ್ತೀವಿ. ಜಿಲ್ಲಾ ಮಟ್ಟದಲ್ಲಿ ಒಂದಿರುತ್ತೆ, ಮತ್ತೆ ರಾಜ್ಯ ಮಟ್ಟದ್ದು ಜನವರಿನಲ್ಲಿ, ಜನವರಿ 23, 24, 25, 26 ಅರಮನೆ ಮೈದಾನದಲ್ಲಿ ಫಿಕ್ಸ್ ಆಗಿದೆ. ಆವಾಗ ನಾವು ರೈತರ ಎಲ್ಲರಿಗೂ ಗಮನಕ್ಕೆ ತರ್ತೀವಿ, ಎಲ್ಲರೂ ಅಟೆಂಡ್ ಮಾಡಿ ಅದನ್ನ. ಮತ್ತೆ ಜಿಲ್ಲಾ ಮಟ್ಟದ ಸಿರಿಧಾನ್ಯ ಮೇಳಕ್ಕೆ ಕೂಡ ತಮ್ಗೆಲ್ಲರಿಗೂ ಹೇಳ್ತೀವಿ ಎಲ್ಲಿ ಪ್ರೋಗ್ರಾಮ್ ಅಂತ ಇನ್ನೂ ನಮ್ಗೆ ಫಿಕ್ಸ್ ಆಗಿಲ್ಲ. ದಯವಿಟ್ಟು ಇಲ್ಲೆಲ್ಲ ಸೇರಿರೋದಕ್ಕೆ ನಿಮ್ಗೆ ಎಲ್ಲರಿಗೂ ಅಂದ್ರೆ ಓಪನ್ ಆಗಿ ನಾನು ಇನ್ವೈಟ್ ಮಾಡ್ತಾ ಇದ್ದೀನಿ. ಆವಾಗ ಕೂಡ ನಾವು ಹೇಳಿಸ್ತೀವಿ, ನಮ್ಮ ರೈತ ಸಂಪರ್ಕ ಕೇಂದ್ರದ ಮೂಲಕ ಎಲ್ಲರಿಗೂ ಇನ್ವೈಟ್ ಮಾಡ್ತೀವಿ. ಸೊ ನಾಳೆ ಸಿರಿಧಾನ್ಯ ನಡಿಗೆಗೆ ತಾವೆಲ್ಲರೂ.
ಮಾಜಿ ಪ್ರಧಾನಿಗಳು, ಇಡೀ ದೇಶದ ರೈತರಿಗೋಸ್ಕರ ತಮ್ಮ ಜೀವನವನ್ನೇ ಮುಡುಪಾಗಿಟ್ಟಿರ್ತಕ್ಕಂಥ ಚೌಧರಿ ಚರಣ್ ಸಿಂಗ್ ಜಿ ಅವರನ್ನ ಸ್ಮರಿಸುತ್ತಾ ಅವರ ಹುಟ್ಟುಹಬ್ಬದಂದು ರಾಷ್ಟ್ರೀಯ ಅಂತಾರಾಷ್ಟ್ರೀಯ ರಾಷ್ಟ್ರೀಯ ರೈತರ ದಿನಾಚರಣೆ. ಈ ಸಂದರ್ಭದಲ್ಲಿ ರೈತರ ಪರವಾಗಿ ತಮ್ಮ ಜೀವನ ಮುಡುಪಾಗಿಟ್ಟಿರ್ತಕ್ಕಂಥ ಚರಣ್ ಸಿಂಗ್ ಜಿ ಅವರನ್ನು ಸ್ಮರಿಸುತ್ತಾ ಹಾಗೂ ಹಲವಾರು ರೈತಪರ ಹೋರಾಟಗಾರರನ್ನು ಹಾಗೂ ಮಹನೀಯರನ್ನು, ಮುತ್ಸದ್ದಿಗಳನ್ನು ಈ ಸಂದರ್ಭದಲ್ಲಿ ಸ್ಮರಿಸುತ್ತಾ, ಇಂಥ ಒಂದು ಭವ್ಯ ಭಾರತಕ್ಕೆ ರೈತರ ಭದ್ರತೆಗಾಗಿ ಸಂವಿಧಾನ ಬರೆದುಕೊಟ್ಟಿರ್ತಕ್ಕಂಥ ಸಂವಿಧಾನ ಶಿಲ್ಪಿಯಾದ ಬಾಬಾ ಸಾಹೇಬರನ್ನು ಸ್ಮರಿಸುತ್ತಾ, ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ನಾನು ಮಗದೊಮ್ಮೆ ರೈತ ದಿನಾಚರಣೆ ಶುಭಾಶಯಗಳನ್ನು ತಿಳಿಸುತ್ತಾ, ಇಂತಹ ಒಂದು ಸುಂದರವಾದಂತಹ ಅದ್ಭುತವಾದ ಕಾರ್ಯಕ್ರಮದ ಅಧ್ಯಕ್ಷತೆ.
ವೈಯಕ್ತಿಕವಾಗಿ ಯಾರು ಏನು ಮಾತಾಡ್ತಾ ಇಲ್ಲ. ಇವಾಗ ಕೃಷಿ ಇಲಾಖೆಯಿಂದ ಇಲ್ಲಿ ತಂದಿದ್ರೆ ನಮಗೂ ಮಾಹಿತಿ ಕೊಡ್ತಾ ಇದ್ರೆ ನಮ್ಗೆ ಸಂತೋಷ ಆಗ್ತಾ ಇದೆ. ಯಾಕಂದ್ರೆ ಪ್ರತಿಯೊಂದು ರೈತರಿಗೂ ತಾವು ವೈಯಕ್ತಿಕವಾಗಿ ಫೋನ್ ಮಾಡಿ ಈ ತರ ಕಾರ್ಯಕ್ರಮ ಇದೆ ಬನ್ನಿ ಅಂತ ಕರೀತಾ ಇದ್ರಿ. ಮುಂದಿನ ದಿನಗಳಲ್ಲಿ ಇಷ್ಟು ಜನಕ್ಕೆ ಅಲ್ಲ, ಒಂದು ಕನಿಷ್ಠ ಒಂದು 5,000, ಒಂದು 20,000 ಜನ ನಮ್ಮ ತಾಲೂಕಿನ ಎಲ್ಲ ರೈತರು, ರೈತ ಮಹಿಳೆಯರು ಪಾಲ್ಗೊಂಡು, ಈ ರಾಜಕೀಯ ವ್ಯಕ್ತಿಗಳು ಎಲ್ಲರೂ ಸೇರ್ಕೊಂಡು ಅವರು ಸೇರ್ಕೊಂಡು ಅವ್ರಿಗೆ ಸ್ವಲ್ಪ ಮನವರಿಕೆ ಆಗ್ಬೇಕು. ಯಾಕಂದ್ರೆ ರೈತರನ್ನು ಕಡೆಗಣಿಸ್ತಾ ಇದ್ದಾರೆ ನಮ್ಗೆ ತಿಳಿದ ಮಟ್ಟಿಗೆ. ಇದಕ್ಕೆ ಒಂದು ದೊಡ್ಡದಾಗಿ ಒಂದು ಅವರು ಕೊಡುಗೆ ಕೊಟ್ಟು ಏನಾದ್ರು ಮಾಡ್ಬೋದಿತ್ತು. ಯಾಕೋ ಅವ್ರ ಮನಸ್ಸು ಬರ್ತಾ ಇಲ್ಲ ಅನ್ಸುತ್ತೆ ನಮ್ಮ ಇದರಿಂದ. ಆದ್ದರಿಂದ ಮುಂದಿನ ದಿನಗಳಲ್ಲಿ ಇನ್ನೂ ಚೆನ್ನಾಗಿ ಮಾಡ್ಬೇಕಾಗಿ ತಮ್ಮನ್ನು ಕೇಳ್ಕೊಳ್ತಾ ಇದ್ದೀವಿ.